ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಬ್ಲಾಕಲ್ಲಿ ನಾವು ಡಿ ಮಾರ್ಟಿಗೆ ಹೋಗೋಣ ಅಂತ ನಮ್ಮ ಫ್ಯಾಮಿಲಿ ಎಲ್ಲ ಡಿಸೈಡ್ ಮಾಡಿಬಿಟ್ಟು ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಾನು ಎಲ್ಲ ಒಟ್ಟಿಗೆ ಹೊರಟು ಹೊರಟು ಬಂದಿದ್ದೆ ನಾವು ಡಿ ಮಾರ್ಟಿಗೆ. ಡಿ ಮಾರ್ಟಿಂದ ಬಂದು ಒಳಗಡೆ ಹೋಗ್ತಾ ಎಂಟ್ರಿ ಆಗ್ತಿದ್ದಂಗೆ ತಗೊಂಡಿದ್ದು ನಾವು ಟ್ರಾಲಿ. ಟ್ರಾಲಿ ತಗೊಂಡು ಮುಂದೆ ಹೋಗ್ತಿದ್ದಂಗೆ ಸ್ನ್ಯಾಕ್ಸ್ ಸೆಕ್ಷನಿಗೆ ಹೋಗಿ ಸ್ನ್ಯಾಕ್ಸ್ನ ಕಲೆಕ್ಟ್ ಮಾಡಿಕೊಂಡು ನಂತರ ರೇಷನ್ ಏನೇನು ಬೇಕು ಅಂತ ಅವನ್ನ ಪರ್ಚೇಸ್ ಮಾಡಿದ್ದು. ಸ್ಪೆಸಿಫಿಕ್ಕಾಗಿ ತಗೊಂಡಿದ್ದು ನಾವು ಒಂದು ಉಪ್ಪಿನಕಾಯಿ, ಅದಾದಮೇಲೆ ರೇಷನ್ಗಳು ತಗೊಂಡು ಮುಂದೆ ಹೋಗಿ ಮತ್ತು ಒಂದು ಕ್ಲೀನಿಂಗ್ ಐಟಮ್ಗಳೆಲ್ಲ ಬೇಕಾಗಿತ್ತು ಮನೆಗೋಸ್ಕರ, ಎಲ್ಲ ಖಾಲಿ ಆಗಿಬಿಟ್ಟಿದ್ದು ಅಂತ ನಮ್ಮ ಅಕ್ಕಯ್ಯ ತುಂಬ ಎಲ್ಲ ಎರಡೆರಡು ಬೈ ಒನ್ ಗೆಟ್ ಒನ್ ತಗೊಂಡ್ರು. ಅದನ್ನು ನಮ್ಮ ಭಾವ ನೋಡ್ಕೊಂಡು ದುರ್ಗುಟ್ಕೊಂಡು ನೋಡ್ತಾಯಿರ್ತೀನಿ, ನನ್ನ ಮಕ್ಕಳು ಏನು ಮಾಡ್ತಾರೆ ಅಂತ. ಅದಂತರ ಆದಮೇಲೆ ಚಪ್ಪಲಿ ಸೆಕ್ಷನಿಗೆ ಹೋದು, ಚಪ್ಪಲಿ ನಾನು ಶೂ ಚೆನ್ನಾಗಿದ್ದಾವೆ ಅಂತ ತಗೊಂಡು ಜಾಕಿಂಗ್ ಮಾಡಿದೆ. ಬಟ್ ಅದು ಯಾಕೋ ಇಷ್ಟ ಆಗಿಲ್ಲ, ಅಲ್ಲೇ ಬಿಟ್ಬಿಟ್ಟು ರಿಟರ್ನ್ ಬರ್ತಾ ಇರ್ಬೇಕಾದ್ರೆ ನಮ್ಮ ಭಾವ ಜರ್ಕಿಯನ್ನ ಒಂದು ತಗೊಂಡು ಹಾಕ್ಯಂತಾಯಿದ್ರು. ಇಷ್ಟ ಆಯಿತು ಅಂತ ತಗೊಂಡ್ರು, ಬಟ್ ಬೆಲೆ ನೋಡಿಬಿಟ್ಟು ಬೇಡ ಅಂತ ಬಿಸಾಕ್ಬಿಟ್ರು ಅಲ್ಲೇ. ನಂತರ ನನ್ನ ಮಗಳು ನೋಡಿದ್ರು, ನನ್ನ ಮಗಳು ಸ್ಮೈಲ್ ಮಾಡ್ಕೊಂಡು ಮುಂದೆ ಬರ್ತಾಯಿದ್ದು. ಒಂದು ಟಿ ಶರ್ಟ್ ನೋಡಿದು, ಶರ್ಟ್ ನೋಡಿದಾಗ ಅದನ್ನು ರಚನಾ ತೋರಿಸಿದ್ದಕ್ಕೆ ನಮ್ಮ ಅಕ್ಕಯ್ಯನ ಮಗಳು ನಮ್ಮ ಅಕ್ಕಯ್ಯ ಅವಳಿಗೆ ಬೈತಾ ಇತ್ತು. ತಲೆ ಕೆಡ್ಸ್ಕೊಂಡಾಗ ಅವಳು ಓಡಿ ಬಂದು ಬಿಲ್ಲಿಂಗ್ ಸೆಕ್ಷನಲ್ಲಿ ಬಿಲ್ ಮಾಡಿಸಿ ನಂತರ ಹೊರಗಡೆ ಬರ್ತಿದ್ದಂಗೆ ನಾವು ತೊಗೋಬೇಕಾಯ್ತು main thing ice cream. Ice cream ತಿಂದ್ಬಿಟ್ಟು ಡಿ ಮಾರ್ಟಿಗೆ ಬಾಯ್ ಬಾಯ್ ಹೇಳಿ ಮನೆ ಕಡೆ ಹೊರಟು. ಮನೆ ಕಡೆ ಹೊರಟ್ಬೇಕಾದ್ರೆ ಅಲ್ಲೊಂದು ನಿಲ್ಲಿಸಿ ಸ್ನ್ಯಾಕ್ಸ್ ತಿಂದು, ಆದರೆ ಸ್ನ್ಯಾಕ್ಸ್ ವಿಡಿಯೋ ಮಾಡೋದು ಮರ್ತೇ ಹೋಗ್ಬಿಟ್ಟೆ. ಅದಾದಮೇಲೆ ಮನೆಗೆ ಬಂದು ಬಿಲ್ ನೋಡಿದರೆ ಶಾಕ್ ಆಗೋಯ್ತು. ನಾನು ಏನೋ ಎರಡು ಸಾವಿರನ ಒಂದು ಸಾವಿರನ ಬಿಲ್ ಆಗುತ್ತೆ ಅಂದ್ಕೊಂಡು ಹೋದರೆ ನಮಗೆ ಇಷ್ಟೊಂದು ಬಿಲ್ ಆಯಿತು. ತಲೆ ಕೆಟ್ಟು ಕೆರೆ ಹಿಡ್ದೋಯ್ತು. ಧನ್ಯವಾದಗಳು.